ಮದ್ದೂರು ತಾಲೂಕು ಕೆಎಂದೊಡ್ಡಿ ಗ್ರಾಮದಲ್ಲಿದ್ದ ಅನುಪಮ ಸ್ಟೋರ್ ಮಾಲೀಕ ಲೇಟ್ ದೇವಯ್ಯ ಅವರ ತಂದೆ ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕಿನ ಬುವಳ್ಳಿ ಗ್ರಾಮದ ಶತಾಯುಷಿ ದೇವೇಗೌಡ ಅವರನ್ನು ಗುರುಭಜನೆ ಸಿದ್ಧರ ಪದ್ಧತಿ ಪ್ರಕಾರ ಅಂತ್ಯ ಸಂಸ್ಕಾರವನ್ನು ಬುಧವಾರ ಮಧ್ಯಾಹ್ನ ಒಂದು ಗಂಟೆಯಲ್ಲಿ ನೆರವೇರಿಸಲಾಯಿತು. ಒಕ್ಕಲಿಗ ಸಮುದಾಯದಲ್ಲಿ ಅಂತ್ಯಕ್ರಿಯೆ ನೆರವೇರಿಸಬೇಕಾಗಿತ್ತು. ಆದರೆ ದೇವೇಗೌಡ ಅವರು ಗುರುಭಜನೆ ತೆಗೆದುಕೊಳ್ಳದಿದ್ದರೂ ಅವರ ಹಾದಿಯನ್ನು ಅನುಸರಿಸುತ್ತಿದ್ದ ಕಾರಣ ಜೀವನ ಶೈಲಿಯು ಬದಲಾವಣೆಯಾಯಿತು. ಸನ್ಯಾಸತ್ವದ ಮಾದರಿಯಲ್ಲಿ ಸಾತ್ವಿಕ ಆಹಾರವನ್ನು ಸೇವಿಸಿ ಶತಾಯುಷಿಗಳಾಗಿದ್ದರು. ಸರಳವಾದ ಜೀವನ ಶೈಲಿ ಅನುಸರಿಸುತ್ತಿದ್ದರಿಂದ ಶತಾಯುಷಿಯಾಗಲು ಸಾಧ್ಯವಾಗಿದೆ ಎಂದು ಹಲವರ ಅಭಿಪ್ರಾಯವಾಗಿದೆ. ಇವರ ಅಂತ್ಯಕ್ರಿಯೆ ಬೂವಳ್ಳಿ ಗ್ರಾಮದ ರುದ್ರಭೂಮಿಯಲ್ಲಿ ನೆರವೇರಿಸಲು ಬಿಲ್ವಪತ್ರೆ,ವಿಭೂತಿ,ವಿವಿಧ ಬಗೆಯ ಹೂಗಳೊಂದಿಗೆ ಸೋರೆಕಾಯಿದೊಡ್ಡಿ ಗ್ರಾಮದ ಶನೇಶ್ವರ ಸ್ವಾಮಿ ದೇವಸ್ಥಾನದ ಚಂದಪ್ಪ ಸ್ವಾಮಿ ಅವರ ಸಾನ್ನಿಧ್ಯದಲ್ಲಿ ಅವರನ್ನು ಸಮಾಧಿಯೊಳಗಿಟ್ಟು ಪೂಜೆ ಸಲ್ಲಿಸಿ ವಿಧಿವಿಧಾನಗಳೊಂದಿಗೆ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಕುಟುಂಬದವರು ಪೂಜೆ ಸಲ್ಲಿಸಿದರು. ಇವರು ರಾಮಾಯಣ, ಮಹಾಭಾರತ ಗ್ರಂಥಗಳನ್ನು ಓದುವುದರೊಂದಿಗೆ ಪಂಚಾಂಗವನ್ನು ಸಹ ನೋಡುತ್ತಿದ್ದರು.